ಇದರಲ್ಲೂ ಎರಡು ಬರ್ತದೆ, ಎರಡು ಟೈಪ್. ಒಂದು BS6 ಅಲ್ಲಿ 4 ಸಿಲಿಂಡರ್ ಬರ್ತದೆ, 6 ಸಿಲಿಂಡರ್ ಅಂತ ಎರಡು ಬರ್ತದೆ.
ಹೌದು
ಇದು 6 ಸಿಲಿಂಡರ್, ದೊಡ್ಡ ಹೆವಿ ಗಾಡಿ. ನಾವು ಅವರನ್ನು ಎಷ್ಟು ಚಂದ ಮಾಡಿ ಇಟ್ಕೊಂಡ್ವಿ, ನಮ್ಮನ್ನು ಅವರು ಅಷ್ಟೇ ಚಂದ ಮಾಡಿ ಇಟ್ಕೊಂತಾರೆ ಅಷ್ಟೇ.
ಹೌದು
ನಮ್ಮದು ಉದ್ದೇಶನೇ ಅಷ್ಟೇ. ನಮ್ಮ ಮಾಲಕರು ಫಸ್ಟ್ ಪ್ರಿಫರೆನ್ಸೇ ಅಷ್ಟೇ. ಯಾವಾಗ ನೀವು ಲೆಕ್ಕ ಮಾಡ್ಬೇಕು, ಯಾಕಂದ್ರೆ ಒಬ್ಬರ ಕಂಪನಿಯಲ್ಲಿ ಒಂದು ಕೆಲಸದವರು ನಿಲ್ಬೇಕೆಂದ್ರೆ ಮುಖ್ಯ ಕಾರಣನೇ ಮಾಲಕರಾಗಿರ್ತಾರೆ.
ಹೌದು
ಮಾಲಕರು ಚೆನ್ನಾಗಿದ್ರೆ ನೌಕರು ಚಂದ್ರ, ನೌಕರು ಚೆನ್ನಾಗಿದ್ರೆ ಮಾಲಕರು.
ಹೌದು.
ನಾವು ಯಾವ ಟೈಪ್ ಕಲರ್ ಬೇಕು, ಕಲರಲ್ಲಿ ಸಿಕ್ಕಾಪಟ್ಟೆ ಕಲರ್. ಈಗ ಇದು ಆರೆಂಜ್ ಕಲರ್ ಅಲ್ಲಿ, ಆರೆಂಜಲ್ಲೇ ಒಂದು 400-500 ಟೈಪ್ ಆರೆಂಜ್ ಕಲರ್ ಇದೆ, ವೆರೈಟಿ ಇದೆ.
ಅಷ್ಟು ವೆರೈಟಿ.
ಬ್ಲ್ಯಾಕ್ ಕಲರ್ ಬಂದ್ರೆ, ಶೇಡ್ ಬಂದ್ರೆ ಗಾಡಿ ಎಲ್ಲ ಬ್ರೈಟ್ನೆಸ್.
ಹೌದು.
ಅದಕ್ಕಂದ್ರೆ ಅವರದ್ದು ಒಂದು ಆಫೀಸ್ ಇದೆ ಉಡುಪಿಯಲ್ಲಿ, ಮಾಲಕರ ಸಂಘದ್ದು ಒಂದು ಆಫೀಸ್ ಇದೆ CCT.
ಓಕೆ Okay.
ಅವರೆಲ್ಲ ಸೇರ್ಕೊಂಡು ಯಾವ ಬಸ್ಸಿಗೂ ಚೆಕ್ ಹಾಕ್ಬೋದು. ಯಾಕಂದ್ರೆ
ಇವಾಗ ಪರ್ಮಿಟ್ ಸಿಗ್ಲಿಕ್ಕಿಲ್ಲ ಅಲ್ವಾ?
ಪರ್ಮಿಟ್ ಈಗ ಕೊಡುದಿಲ್ಲಲ್ಲ, ಪರ್ಮಿಟ್ ಇದ್ದ ಪರ್ಮಿಟಿಗೆ ಓಡಿಸ್ತಾರೆ ಗಾಡಿ ಅಷ್ಟೇ.
ಹೌದು, ಗಾಡಿ ತುಂಬಾ ಆಗಿದೆ ಅಂತ ಸರ್.
ಹೌದು,
ಆದ್ರೂ ಓನರ್ ಅವರು ಟ್ರೈ ಮಾಡಲ್ವಾ?
ಪ್ರತಿಯೊಂದು ಗೋಟಿಂದ ಹಿಡ್ಕೊಂಡು ಪ್ರತಿಯೊಂದನ್ನೆಲ್ಲ ಸೈಡ್ ಗ್ಲಾಸ್ ಗೀಸ್ ಎಲ್ಲ ಇಟ್ಕೊಂಡು, ಬೀಡಿಂಗ್ ಅನ್ನು ಇಟ್ಕೊಂಡು, ಪ್ಯಾಸೆಂಜರ್ ಮುಟ್ಟಿದ ಜಾಗದಲ್ಲಿ ಅವರಿಗೆ ನೋವಾಗಬಾರ್ದು, ಏನಾದ್ರು ಬೀಡಿಂಗ್ ಎಲ್ಲ ಔಟ್ ಆಗಿರ್ತದೆ, ಅದು ಎಲ್ಲ ಓಕೆ ಶಕ್ತಿ ಗೊತ್ತಿಲ್ಲ. ಯಾಕಂದ್ರೆ
ಸರ್ ನಮಸ್ತೆ.
ನಮಸ್ತೆ, ರಮೇಶ್ ಅಂತೇಳಿ, ರಮೇಶ್ ಶೆಟ್ಟಿ ಅಂತೇಳಿ.
ಸರ್ ನಿಮ್ಮ ಹೆಸರು? ಸರ್ ಎಲ್ಲಿ ಸರ್ ನಿಮ್ಮ ಊರು?
ನಮ್ಮ ಊರು ಕುಂಬ್ಳೆ,
ಅಂದ್ರೆ ಎಲ್ಲಿ ಬರುತ್ತೆ ಸರ್?
ಅದೊಂದು ಕಾಸರಗೋಡು ಹತ್ತಿರ ಬರ್ತದೆ, ಕುಡಾಲ್ ಭಂಡಾರಗುತ್ತು ಅಂತೇಳಿ, ಕೇರಳ ಸಮೀಪ ಬಾರ್ಡರಲ್ಲಿ, ಗಡಿನಾಡ ಕನ್ನಡಿಗರು ನಾವು.
ಕೇರಳ ಸಮೀಪನಾ? ಬಾರ್ಡರಲ್ಲಿ. ನಿಮ್ಮ ಸರಿ ಕಂಪನಿ ಎಲ್ಲಿ ಸರ್
ನಮ್ಮ ಕಂಪನಿ ಇಲ್ಲೇ ಮಂಗಳೂರಿನಲ್ಲಿ ಬಿ ನಾರಾಯಣ್ ಶೆಟ್ಟಿ ಅಂತೇಳಿ ಮಾಲಕರು, ಮತ್ತು ಶಿವರಾಜ್ ಶೆಟ್ಟಿ ಅಂತೇಳಿ, ಅಲ್ಲಲ್ಲ ಅಪ್ಪ ಮಗ, ಸಪ್ತಗಿರಿ ಅಂತೇಳಿ ನಮ್ಮದು KPT ಹತ್ತಿರ ಬರ್ತದೆ ಆಫೀಸ್.
ಬರುತ್ತೆ? ಎಲ್ಲಿ ಬರುತ್ತೆ ಸರ್? ಪಾರ್ಟ್ನರ್ಸಾ? ಓಕೆ.
ಸಾಧಾರಣ ಇಲ್ಲಿ ನಮ್ಮ KPT ಅಂತೇಳಿ ಗೊತ್ತಲ್ಲ, ಇಲ್ಲಿ ಕದ್ರಿ ಅಂತ ಅಲ್ಲಿ ಪಕ್ಕ ಬರ್ತದೆ.
ಹಾಂ ಹಾಂ, ಅಲ್ಲೇ ಬರುತ್ತೆ ಸರ್. ದೂರ ಅನ್ಸಲ್ವಾ ನಿಮ್ಮ ಊರಿಂದ ಇಲ್ಲಿಗೆ ಬರಲಿಕ್ಕೆ?
ಇಲ್ಲ ಅಲ್ಲ, ಯಾಕಂದ್ರೆ ನಾವು ವಾಲ್ಟ್ ಎಲ್ಲ ಆಗುದೇ ಬಸ್ಸು ಎಲ್ಲಿ ವಾಲ್ಟ್ ಆಗ್ತದೆ ಅಲ್ಲೇ ವಾಲ್ಟ್ ಆಗ್ತೀವಿ ನಾವು.
ಬಸ್ಸಲ್ಲಿ ಸ್ಟೇ ಆಗುದಾ?
ಬಸ್ಸಲ್ಲಿ ಸ್ಟೇ ಅಲ್ಲ, ರೂಮ್ ಇದೆ. ಬಟ್ ನಮ್ಮ ಬಸ್ ಈಗ ವಾಲ್ಟ್ ಆಗೋದು ಕೊಲ್ಲೂರಿನಲ್ಲಿ, ಮಂಗಳೂರಿಂದ ಕೊಲ್ಲೂರಿಗೆ, ಕೊಲ್ಲೂರಿಂದ ಮಂಗಳೂರು ಬಂದು ಮಂಗಳೂರಿಂದ ಕೊಲ್ಲೂರಿಗೆ ಹೋಗಿ ವಾಲ್ಟ್ ಒಂದು ಟ್ರಿಪ್ಪು, ಒಂದೇ ಟ್ರಿಪ್.
ಕೊಲ್ಲೂರು ಡೈಲಿ ಒಂದೇ ಟ್ರಿಪ್ಪು? ಓಕೆ. ಬೆಳಿಗ್ಗೆ ಎಷ್ಟು ಗಂಟೆಗೆ ಏಳಿಸ್ತೀರಾ
ಬೆಳಿಗ್ಗೆ 7:20ಕ್ಕೆ ಅಲ್ಲಿಂದ ಹೊರಡ್ತೀವಿ ಕೊಲ್ಲೂರಿಂದ.
ಕೊಲ್ಲೂರಿಂದ?
ಹೊರಟು 11:10ಕ್ಕೆ ಮಂಗಳೂರು ರೀಚ್.
ಓಕೆ.
ಆಮೇಲೆ ಮಂಗಳೂರಿಂದ 1:20ಕ್ಕೆ ಬಿಟ್ಟು 5:15 ಗಂಟೆಗೆ ಕೊಲ್ಲೂರು ರೀಚ್ ಆಗ್ತೀವಿ.
ಕೊಲ್ಲೂರು ಡೈಲಿ ಟ್ರಿಪ್ಪಾ?
ಒಂದೇ ರೈಲ್.
ಡೈಲಿ. ಹೇಗೆ ಸರ್, ಘಾಟಿ ಸೆಕ್ಷನ್ ಅಲ್ವಾ?
ಘಾಟಿ ಸೆಕ್ಷನ್ ಏನು ಸಿಗಲ್ಲ, ಸ್ವಲ್ಪ ಸಿಗ್ತದೆ ಅಷ್ಟೇ ಬಿಟ್ಟರೆ ಮತ್ತೇನು ಅಷ್ಟು ಘಾಟಿ ಸೆಕ್ಷನ್ ಇಲ್ಲ. ಹೈವೇ ಈಗ ರೋಡಿನ ಸಮಸ್ಯೆ ಸಿಕ್ಕಾಪಟ್ಟೆ, ಗಾಡಿ ಓಡಿಸೋಕ್ಕಾಗಲ್ಲ ಡ್ರೈವರ್ನವರಿಗೆ, ಯಾಕಂದರೆ ಸಿಕ್ಕಾಪಟ್ಟೆ ರೋಡ್ ಹೋಗಿದೆ, ಅದೊಂದು ಮಾತ್ರ ಹಿಂಸೆ.
ಓಕೆ
ಅದು ಬಿಟ್ಟರೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಮತ್ತು ಈಗ ಹೊಸ ಹೊಸ ಗಾಡಿಗಳೆಲ್ಲ, ಹೊಸ ಗಾಡಿ BS6 ಅಂತೇಳಿ, ಇದರಲ್ಲೂ ಎರಡು ಬರ್ತದೆ, ಎರಡು ಟೈಪ್.
ಸರ್, ಇದು ಹೊಸ ಗಾಡಿ ಅಲ್ವಾ ಸರ್? ಎಷ್ಟು ಮಂತ್ ಆಯ್ತು?
ಒಂದು BS6 ಅಲ್ಲಿ 4 ಸಿಲಿಂಡರ್ ಬರ್ತದೆ, 6 ಸಿಲಿಂಡರ್ ಅಂತ ಎರಡು ಬರ್ತದೆ.
ಹೌದು,
ಇದು 6 ಸಿಲಿಂಡರ್, ದೊಡ್ಡ ಹೆವಿ ಗಾಡಿ, ದೊಡ್ಡ ಗಾಡಿ, ಹೆವಿ ಗಾಡಿ
ದೊಡ್ಡ ಗಾಡಿ ಸರ್. ಇದರಲ್ಲಿ ಲಿಂಕ್ಸ್ ಟೂ ಬರುತ್ತಲ್ವಾ?
ಲಿಂಕ್ಸ್ ಬರ್ತದೆ.
ಇದರಲ್ಲಿ
ಅದಕ್ಕಿಂತ BS6 heavy ಗಾಡಿ ಒಳ್ಳೆಯದು.
6 ಸಿಲಿಂಡರ್,
ಸ್ವಲ್ಪ ಜನರನ್ನು ತುಂಬಿಸ್ಬೋದು, ಮತ್ತು ಜನರಿಗೂ ಸೇಫ್ಟು, ಮತ್ತು ನಮ್ಮ ಸೀಟೆಲ್ಲ ಬಕೆಟ್ ಸೀಟೆಲ್ಲ ಆರಾಮಾಗಿ ಹೋಗಿ ಬರ್ಬೋದು, ಆರಾಮಾಗಿ ಕಾರಲ್ಲಿ ಹೋದಾಗೆ ಆರಾಮಾಗಿ.
ಹೈಟ್ ಜಾಸ್ತಿ ಇರುತ್ತೆ. ಹೌದು, ಹಾಗೆ ಸರ್. ಇದಕ್ಕೆ ಮತ್ತೆ ಲಿಂಕ್ಸಿಗೆ ಏನು ವ್ಯತ್ಯಾಸ ಬರುತ್ತೆ?
ಲಿಂಕ್ಸ್ ಅಂದರೆ ವ್ಯತ್ಯಾಸ ಅಂದರೆ ಏನಂದರೆ ಸೀಟ್ ಮೇಲೆ ಡಿಪೆಂಡ್ ಬರ್ತದೆ. ಅದು 40 ಸೀಟ್ ಬರ್ತದೆ, ಇದು 52 ಸೀಟ್ ಬರ್ತದೆ ಇದಕ್ಕೂ.
ಯಾವ್ದು ಲಿಂಕ್ಸಿಗೆ ಇದಕ್ಕೆ?
ಮತ್ತು ಇಂಜಿನಲ್ಲೂ ಡಿಫರೆನ್ಸ್ ಇದೆ, ಅದು ಸ್ವಲ್ಪ ಇದು ಹೆವಿ ಇಂಜಿನ್, ಸ್ವಲ್ಪ ಇದು ಅಷ್ಟೇ.
ಅದು ಹೀಟೆಲ್ಲ ಜಾಸ್ತಿ ಆಗುತ್ತೆ ಸ್ವಲ್ಪ.
ಹಾಂ, ಅಂದರೆ ಅದರ ಅನುಭವ ಇಲ್ಲ ನಮಗೆ, ಇಲ್ಲ ಅದೆಲ್ಲ ಅನುಭವ ಇಲ್ಲ ನಮಗೆ.
ಅದು ಓಡಿಸಿ ಅಲ್ವಾ ಸರ್?
ನಾವು ಕಂಡಕ್ಟರ್, ಹಾಗಾಗಿ ನಮಗೆ ಅದರ ಅಷ್ಟು ಅನುಭವ ಇಲ್ಲ.
ನೀವು ಕಂಡಕ್ಟರಾ?
ಹೌದು.
ಓಕೆ ಸರ್, ಗಾಡಿನೂ ಓಡಿಸ್ತೀರಾ?
ಹಾಂ, ಗಾಡಿ ಓಡಿಸ್ತೀವಿ.
ಹಾಗೆ ಸರ್, ಹೇಗೆ ಕಂಡಕ್ಟರ್ ಕಮ್ ಡ್ರೈವರ್ ಆಗಿ ಓಡಿಸೋದು?
ಇಲ್ಲ, ಕಂಡಕ್ಟರ್ ಆಗಿ ಇರುವುದು, ಡ್ರೈವರ್ ಆಗಿ ಓಡಿಸಲ್ಲ.
ಹಾಗೆ ಎರಡು ಮಿಕ್ಸ್ ಆಗಿ ಓಡಿಸಲ್ಲ?
ಬಟ್ ಇಲ್ಲ ಇಲ್ಲ, ನಾವು ಓಡಿಸಲ್ಲ.
ಹಾಗೆ ಸರ್, ಯಾವುದು ಬೆಸ್ಟ್ ಮಾಡಿದವರಿಗೆ?
ಅಂದರೆ ಈ ರೂಟಲ್ಲಿ ಈ ಕಾಂಪಿಟೇಷನ್ ಎಲ್ಲ ನೋಡುವಾಗ ಡ್ರೈವರ್ಗಿಂತ ಕಂಡಕ್ಟರ್ ಆಗ್ಬೋದು ಅಂತ ಆಗ್ತದೆ.
ಕಂಡಕ್ಟರ್ ಏನಕ್ಕೆ?
ಹಾಂ, ಯಾಕಂತ ಹೇಳಿದರೆ ರಿಸ್ಕ್ ಇಲ್ಲ ಸ್ವಲ್ಪ, ಕಂಡಕ್ಟರ್ನವ್ರಿಗೆ ಅಷ್ಟು ರಿಸ್ಕ್ ಇದೆ. ಬಟ್ ಎಲ್ಲದನ್ನು ನೋಡ್ಕೊಳ್ಬೇಕು, ಇಳಿಯುವಾಗ ಹತ್ತುವಾಗ ಪ್ಯಾಸೆಂಜರ್ಸ್ನವರು.
ಹೌದು
ನಮಗೆ ಮುಖ್ಯವಾಗಿ ಪ್ಯಾಸೆಂಜರ್ ಮುಖ್ಯ, ಅವರೇ ದೇವರು, ಅವರೇ ದೇವರು.
ಹೌದು, ಅವರೇ ದೇವರು.
ನಾವು ಅವರನ್ನು ಎಷ್ಟು ಚಂದ ಮಾಡಿ ಇಟ್ಕೊಂಡ್ವಿ, ನಮ್ಮನ್ನು ಅವರು ಅಷ್ಟೇ ಚಂದ ಮಾಡಿ ಇಟ್ಕೊಂತಾರೆ ಅಷ್ಟೇ.
ಹೌದು
ನಮ್ಮದು ಉದ್ದೇಶನೇ ಅಷ್ಟೇ. ನಮ್ಮ ಮಾಲಕರು ಫಸ್ಟ್ ಪ್ರಿಫರೆನ್ಸೇ ಅಷ್ಟೇ. ಯಾಕಂದರೆ ಒಬ್ರಿಗೂ ಪ್ಯಾಸೆಂಜರ್ಗೆ ಯಾವುದೇ ಒಂದು ಕಾರಣಕ್ಕೂ ನೋವಾಗಬಾರ್ದು ಅಂತ ಅಷ್ಟೇ.
ಹೌದು,
ಅದನ್ನೇ ನಾವು ಅನುಸರಿಸ್ಕೊಂಡು ಹೋಗೋದಷ್ಟೇ.
ಹಾಗೆ ಸರ್, ಎಷ್ಟು ವರ್ಷ ಆಯ್ತು ಸರ್ ಇದೇ ಕೊಲ್ಲೂರು ರೂಟಿಗೆ ಬಂದು?
ನಾನು ಕೊಲ್ಲೂರು ರೂಟಲ್ಲೇ 30 ವರ್ಷದವರೆಗೆ ಆಯಿತು, ಒಂದೇ ಕಂಪನಿಯಲ್ಲಿ, ಇದೇ ಕಂಪನಿಯಲ್ಲಿ 30 ವರ್ಷದ.
30 ವರ್ಷ.
ಹಾಂ
ಹೇಗೆ ಸರ್, ಅಂದರೆ ಅಷ್ಟು ಎಡಿಕ್ಟ್ ಆಗಿಬಿಟ್ಟಿದ್ದೀರಾ ಇದೇ ರೂಟಿಗೆ?
ಹಾಂ, ಅದು ನಾವು ಅದಕ್ಕೆ ಸೆಟ್ಟಾಗಿ ಹೋಗಿದ್ದೀವಿ ರೂಟಲ್ಲಿ. ಬರುವವರೆಲ್ಲರೂ ನಮ್ಮ ಆತ್ಮೀಯರೇ ಎಲ್ಲರೂ. ಹಾಗಾಗಿ ನಮ್ಮ ಅವರ ಒಂದು ಒಡನಾಟ ಎಲ್ಲ ಒಳ್ಳೆದಿದೆ. ಹಾಗಾಗಿ ನಮಗೆ ಒಂದು ಅಷ್ಟೇನು ಟೆನ್ಷನ್ ಆಗಲ್ಲ ಡ್ಯೂಟಿ ಮಾಡಲಿಕ್ಕೆ, ಎಲ್ಲರೂ ಪರಿಚಯದವರಾದ ಕಾರಣ.
ಓಕೆ
ನಾವು ಅವರನ್ನು ಯಾವ ಥರ ಇಟ್ಕೊಳ್ತೇವೆ ಅವರು ನಮ್ಮನ್ನು ಆ ಥರನೇ ಇಟ್ಕೊಳ್ತಾರೆ ಪ್ಯಾಸೆಂಜರ್ ಅಷ್ಟೇ.
ಓಕೆ, ಒಳ್ಳೆಯ ಸಂಬಂಧ ಇದೆ ನಿಮ್ಮಲ್ಲಿ.
ಹಾಂ, ಒಳ್ಳೆಯ ಸಂಬಂಧ ಇದೆ.
ಹೌದು ಸರ್, ನಿಮಗೆ ಏನು ಅನ್ಸಲ್ವಾ ಅಂದರೆ ಇವಾಗ ನಾನು ಡ್ರೈವರ್ ಆಗಿದ್ರೆ ಒಳ್ಳೇದಾಗ್ತಿತ್ತು?
ಇಲ್ಲಪ್ಪ, ಆ ಥರ ನನಗೆ ಫೀಲ್ ಆಗಲ್ಲ. ಯಾಕಂದರೆ ನಮಗೆ ಇದರಲ್ಲಿ ಆಯ್ತಲ್ಲ, ಇನ್ನೆಷ್ಟು ವರ್ಷ ಡ್ಯೂಟಿ ಮಾಡ್ಬೋದು? 30 ವರ್ಷ ಇದರಲ್ಲಿ ಆಯಿತು, ಒಂದೇ ಕಂಪನಿಯಲ್ಲಿ ಕಳೆದು ಹೋಯಿತು.
ಹೌದು ಹೌದು. ಸರ್, ಎಷ್ಟು ಕಂಪನಿ ಚೇಂಜ್ ಮಾಡಿದ್ದೀರಾ ನೀವು?
ಇಲ್ಲ, ನಾನು ಫಸ್ಟಿಗೆ ಒಂದೇ ಕಂಪನಿ ಸೇರಿ ಫಸ್ಟಿಗೆ ಒಂದು ವರ್ಷ ನಿಸ್ಮಿತದಲ್ಲಿ ಒಂದು ಸ್ವಲ್ಪ ಡ್ಯೂಟಿ ಮಾಡಿದೆ, 6 ತಿಂಗಳು.
ಅದು ಸುಗಮಗೆ ಬರುತ್ತಲ್ವಾ?
ಫಸ್ಟಿಗೆ ಆ ಸುಗಮ್ ಬರ್ತದೆ. ಫಸ್ಟಿಗೆ ನಾನಂದರೆ 93ಗೆ ಒಂದು 6 ತಿಂಗಳು ನಿಸ್ಮಿತ, ಮತ್ತು ಒಂದು ಕಾಸರಗೋಡು ಲೈನಲ್ಲಿ ಒಂದು 4 ತಿಂಗಳು ಡ್ಯೂಟಿ ಮಾಡಿದೆ.
ಓಕೆ
ಆವಾಗ HN travels ಅಂತ ಇದೆ, ಕಾಸರಗೋಡು ಟು ಮ್ಯಾಂಗ್ಳೂರು.
ಓಕೆ. ಕೇರಳ ಬಸ್ಸಿಗ?
ಅದನ್ನು ಅದು ಬಿಟ್ಟರೆ ಡೈರೆಕ್ಟ್ ವಿಜಯಲಕ್ಷ್ಮಿ ಆಗ್ತಿದ್ದಾವೆ. ಇವತ್ತಿನವರೆಗೆ ವಿಜಯಲಕ್ಷ್ಮಿಯಲ್ಲೇ ಇದ್ದೆ ದೇವರ ದಯದಿಂದ.
ಹಾಗೆ ಸರ್, ಇವ್ರದ್ದು ಎಷ್ಟು ಗಾಡಿ ಇದೆ?
ಎಲ್ಲ ಮೂಕಾಂಬಿಕೆ ಅನುಗ್ರಹ.
ಇವ್ರದ್ದು ಎಷ್ಟು ಗಾಡಿ ಇದೆ ಸರ್?
ಇವರದೊಂದು 10-18 ಗಾಡಿ ಇದೆ, 10-16 ಗಾಡಿ ಇದೆ, ಬಸ್ ಇದೆ.
ಬಸ್ಸು ಬಸ್ ಮತ್ತು ಬೇರೆ ಗಾಡಿನೂ ಇದೆ?
ಹಾಂ, ಲಾರಿಗಳೆಲ್ಲ, ಟ್ಯಾಂಕರ್ಗಳೆಲ್ಲ ಇದೆ.
ಅದು ಮತ್ತು ಬೇರೆ ಇದೆ. ದೊಡ್ಡ ಕಂಪನಿ ಅಲ್ವಾ, ಹೇಗೆ ಮ್ಯಾನೇಜ್ಮೆಂಟ್ ಎಲ್ಲ
ಹಾಂ, ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಮ್ಯಾನೇಜ್ಮೆಂಟಿಗಿಂತ ಅದಕ್ಕಿಂತ ಇರೋದಕ್ಕಿಂತ ಮಾಲಕರು ಒಳ್ಳೆ ರೀತಿ ಇದ್ದಾರೆ, ಯಾರಿಗೊಂದು ಬೈಗಲಾಗಲಿ ಏನಿಲ್ಲ.
ಒಳ್ಳೆ ಇದ್ದಾರೆ,
ಅದಕ್ಕೋಸ್ಕರ ನಾವು ವರ್ಕರ್ಸು ಸಹ ಇಷ್ಟು ಸಮಯ ಡ್ಯೂಟಿ ಮಾಡ್ತೀವಿ.
ಡ್ಯೂಟಿ ಮಾಡ್ತಾರೆ.
ಆವಾಗ ನೀವು ಲೆಕ್ಕ ಮಾಡಬೇಕು, ಯಾಕಂದರೆ ಒಬ್ಬರ ಕಂಪನಿಯಲ್ಲಿ ಒಂದು ಕೆಲಸದವರು ನಿಲ್ಬೇಕೆಂದ್ರೆ ಮುಖ್ಯ ಕಾರಣನೇ ಮಾಲಕರಾಗಿರ್ತಾರೆ.
ಹೌದು
ಮಾಲಕರು ಚೆನ್ನಾಗಿದ್ದರೆ ನೌಕರು ಚಂದ್ರು, ನೌಕರು ಚೆನ್ನಾಗಿದ್ದರೆ ಮಾಲಕರು ಚೆನ್ನಾಗಿರ್ತಾರೆ ಅಂತೇಳಿ.
ಹೌದು ಹೌದು,
ಅದು ಎರಡು ಸಂಬಂಧ ಒಳ್ಳೇದಿದೆ ನಮ್ಮದರಲ್ಲಿ ಇಷ್ಟುವರೆಗೆ, ಅದು ನಮಗೆ ಖುಷಿ ಅಷ್ಟೇ.
ಅಷ್ಟೇ. ಸರ್, ಈ ಗಾಡಿ ಬಂದು ಎಷ್ಟು ಟೈಮ್ ಆಯ್ತು ಸರ್?
ಈ ಗಾಡಿ ಬಂದು ಈಗ 1.5 ವರ್ಷ ಆಗ್ತಾ ಬಂತು.
1.5 ವರ್ಷ. ಸರ್, ಯಾವ ಬಾಡಿ ಇದು?
ಇದು ಶಕ್ತಿ ಕೊಚ್ಚ, ಹಾಂ, ಕರೂರಿನಲ್ಲಿ ಬರ್ತದೆ, ತಮಿಳ್ನಾಡಿನಲ್ಲಿ.
ಶಕ್ತಿ. ತಮಿಳ್ನಾಡು ಹೋಗಿ ಕಟ್ಸ್ಕೊ ಬಂದಿರೋದು
ನಮ್ಮದು ಎಲ್ಲ ಕಂಪನಿ, ನಮ್ಮ ಕಂಪನಿ ಎಲ್ಲ ಬಸ್ಸುಗಳೆಲ್ಲ ಶಕ್ತಿ ಕೊಚ್ಚಲ್ಲೇ ಮಾಡೋದು ನಾವು. ಯಾಕಂದರೆ ಮೈನಾಗಿ ಫಿನಿಶಿಂಗ್ ಎಲ್ಲ ನೀಟಾಗಿರ್ತದೆ.
ಶಕ್ತಿ
ಲೋಕಲ್ ಮಾಡಿದರೆ ಅಷ್ಟು ಫಿನಿಶಿಂಗ್ ನೀಟಾಗಿ ಬರಲ್ಲ.
ಅಂತ
ಫಿನಿಶಿಂಗ್ ಅಂದರೆ ನಾವೀಗ ಬ್ಯಾಂಗ್ಳೂರಿಂದ ಚೇಸ್ ಬುಕ್ ಮಾಡಿ ಅಲ್ಲಿ ತಗೊಂಡೋಗಿ ಇಟ್ಟರೆ ಅಲ್ಲಿಂದ ಸ್ಟ್ರೆಚರ್ ಮಾಡಿ ಅದನ್ನೆಲ್ಲ ಪ್ರತಿಯೊಂದನ್ನು ಅವರೇ ಮಾಡ್ತಾರೆ. ಮತ್ತು ನಾವು ಅಂದರೆ ನಾವು ಮಾಲಕರೆಲ್ಲ ಹೋಗಿ ಒಂಚೂರು ನಮ್ಗೆ ಯಾವ ಥರ ಬೇಕು ಅಂದರೆ ಸೀಟ್ ಮೆಟಲ್ ಮತ್ತು ಸೀಟ್ ಯಾವ ಥರ ಬೇಕು, ಕ್ಲೋತ್ ಯಾವ ಥರ ಬೇಕು, ಒಳಗೆ ಇಂಟೀರಿಯರ್ ಡಿಸೈನಿಗೆಲ್ಲ ಯಾವ ಥರ ಬೇಕು, ಪೈಂಟ್ ಯಾವ ಥರ ಬೇಕು, ಯಾವ ಥರ ಡಿಸೈನ್ ಬೇಕು ಪೈಂಟಿಂದ, ಅದನ್ನೆಲ್ಲ ನಾವು ಅವರಿಗೆ ಚೂಸ್ ಮಾಡಬೇಕಾಗ್ತದೆ.
ನೀವು ಶೇಪ್ ಕೊಡ್ಬೇಕಾ ಅದಕ್ಕೆ? ನಮಗೆ ಇದೇ ಶೇಪ್ ಬೇಕಂತ ಅನುಕೂಲ ಹೇಗಿದೆ? ಹೌದು, ಎಲ್ಲ ಚೂಸ್ ಮಾಡಿ. ಹೌದು.
ಅವ್ರು ನಾವು ಯಾವ ಥರ ಹೇಳಿದ್ವು ಆ ಥರ ಅವ್ರು ಮಾಡ್ತಾರೆ. ಹಾಗೆ ಆರ್ಟಿಸ್ಟು ಅಷ್ಟೇ, ನಾವು ಯಾವ ಡಿಸೈನ್ ಕೊಟ್ಟರು ಆ ಡಿಸೈನ್ ಅವ್ರು ಪೈಂಟ್ ಹೊಡೆದು ಸ್ಟಿಕ್ಕರೆಲ್ಲ ಹೊಡೆದು ಕೊಡ್ತಾರೆ.
ಸರ್, ಅವರು ತೋರಿಸ್ತಾರಾ ಅಥವಾ ನಿಮ್ಮದೇ ಚಾಯ್ಸಾ?
ನಾವು ಆ್ಯಕ್ಚುಲಾಗಿ ನಮ್ಮದು ಮತ್ತು ಸಾಹುಕಾರದ್ದು ಏನಂದರೆ ನಾವೇ ಇಬ್ಬರು ಹೋಗುವುದರಿಂದ ನಾವಾಗಿಯೇ ನಮ್ಮದೇ ಒಂದು ಇದಿರ್ತದೆ. ಯಾಕಂದರೆ ನಾವು ನಮ್ಮ ಟೈಮ್ ಐಡಿಯಾ, ನಮ್ಮದು ಐಡಿಯಾದಲ್ಲೇ ನಾವು ಮಾಡ್ತೀವಿ.
ಐಡಿಯಾ.
ನಾವು ಕಾಪಿ ಮಾಡೋದು ಬಾರಿ ಕಮ್ಮಿ, ನಮ್ಮದೇ ಐಡಿಯಾ.
ಹೌದು,
ಯಾಕಂದರೆ ನಾವು ಆದಷ್ಟು ನಮ್ಮದೊಂದು ಇದಿರ್ತದೆ.
ಮೈಂಡ್ ಸೆಟ್ ಇದೆ.
ಅದು ನಮ್ಮ ಸಾಹುಕಾರಿಗೆ ಯಾವ ಥರ ಆಗ್ಬೇಕಂತ ಹೇಳಿದ್ರೆ ಅದೇ ಆ ಥರನೇ ಆಗ್ಬೇಕು.
ಹೌದು.
ಅದೊಂದು ಚೂರು ಈಚೀಚೆ ಆಚೀಚೆ ಆದರೂ ನಮಗೆ ಅವರು ಶುರು ಮಾಡ್ತಾರೆ, ರಮೇಶ್ ಆ ಥರ ಆಯಿತು ಈ ಥರ ಆಯಿತು. ಅದಕ್ಕೋಸ್ಕರ ನಾವು ಆದಷ್ಟು ಅವರು ಯಾವ ಥರ ಹೇಳಿದರೆ ಆ ಥರನೇ ಮಾಡ್ಕೊಂಡು ಹೋಗುದು.
ಓಕೆ ಸರ್, ಈ ಬಸ್ಸಿನ ಪೇಂಟ್ ಸುತ್ತ ಪೂರ್ತಿ ನೀವೇ ಕೊಟ್ಟಿರೋದಾ?
ಯಾವುದು ಕಲರ್ ಪೂರ್ತಿ ಅಂದರೆ ಎಲ್ಲ ಅಲ್ಲೇ ಮಾಡ್ತಾರೆ, ನಾವು ಕೊಡಲಿಕ್ಕೆ ಏನಿಲ್ಲ, ನಮ್ಮದು ಅಮೌಂಟ್ ಮಾತ್ರ ಕೊಡೋದು, ಎಲ್ಲ ಅವರೇ ಮಾಡ್ತಾರೆ.
ಇದು ಕಲರ್ ಪೂರ್ತಿ ಎಲ್ಲ ಚೂಸ್ ಮಾಡಿರೋದಷ್ಟೇ ನೀವು,
ನಾವು ಯಾವ ಟೈಪ್ ಕಲರ್ ಬೇಕು, ಕಲರಲ್ಲಿ ಸಿಕ್ಕಾಪಟ್ಟೆ ಕಲರ್. ಈಗ ಇದು ಆರೆಂಜ್ ಕಲರಲ್ಲಿ ಆರೆಂಜಲ್ಲೇ ಒಂದು 400-500 ಟೈಪ್ ಆರೆಂಜ್ ಕಲರ್ ಇದೆ, ವೆರೈಟಿ ಇದೆ.
ಅಷ್ಟು ವೆರೈಟಿ.
ಅದು ಯಾವ ಥರ ಅಂತೇಳಿ ಅಂದರೆ ಕೆಲವುದೆಲ್ಲ ಈ ಬ್ಲ್ಯಾಕ್ ಕಲರ್ ಬಂದರೆ, ಶೇಡ್ ಬಂದರೆ ಗಾಡಿ ಎಲ್ಲ ಬ್ರೈಟ್ನೆಸ್ ತೋರಲ್ಲ, ಆ ಥರ ಎಲ್ಲ ಇರ್ತದೆ ಕೆಲವು.
ಹೌದು ಹೌದು
ಇದಂದರೆ ಎಲ್ಲ ಮೆಟಾಲಿಕ್ ಪೈಂಟ್ ಆದ ಕಾರಣ ನಮಗೆ ಸೈನಿಂಗ್ ಎಲ್ಲ ಒಳ್ಳೆ ಇರ್ತದೆ ಗಾಡಿಯಲ್ಲೆಲ್ಲ.
ಹೌದು. ಸರ್, ಎಷ್ಟು ವರ್ಷ ಬರುತ್ತೆ ಒಂದು ಸಾರಿ ಪೇಂಟ್ ಮಾಡಿದರೆ?
ಆದರೆ ಅದು ನಾವು ಆದಷ್ಟು ಬಸ್ ವಾಶ್ ಮಾಡುವಾಗ ಶ್ಯಾಂಪು ಹಾಕಿ ವಾಶ್ ಮಾಡಬೇಕು. ಯಾಕಂದರೆ ನಾವು ಸರ್ಫ್ ಎಲ್ಲ ಹಾಕಿ ಹೋದರೆ ಪೈಂಟ್ ಡಿಮ್ ಆಗ್ತದೆ.
ಹೌದು
ಮತ್ತು ನಾವು ಇಟ್ಕೊಂಡ ಮೇಲೆ ಇರುವುದು, ನಾವು ಯಾವ ಥರ ಇಟ್ಕೊಂಡಿವಿ ಆ ಥರ ಮೇಲೆ ಅದರ ಮೇಲೆ ಇರುವುದು, ನಮ್ಮ ಮೇಲೆ ಡಿಪೆಂಡ್.
ಹೌದು, ನಮ್ಮ ಮೇಲೆ ಡಿಪೆಂಡು. ಹೌದು ಸರ್, ಇದು ನಿಮ್ಮ ಹಳೆ ಗಾಡಿಯಲ್ಲಿ ಎಷ್ಟು ವರ್ಷ ಬಂದಿದೆ?
ನಮ್ಮದು ಹಳೆ ಗಾಡಿ ಎಲ್ಲ 8 ವರ್ಷ, 8 ಇದಕ್ಕಿಂತ ಮುಂಚಿನ ಗಾಡಿ 8 ವರ್ಷದವರೆಗೆ ನಾವು ಓಡಿಸಿದ್ವಿ ಗಾಡಿಯನ್ನು, ರನ್ ಮಾಡಿದ್ವಿ,
ರನ್ ಮಾಡಿದ್ದೀರಾ? ಓಕೆ, ಒಂದು ಸಾರಿ ಪೇಂಟ್ ಮಾಡಿಸಿ ಏನೂ ತೊಂದರೆ ಆಗಿಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಏನು ಪ್ರಾಬ್ಲಮ್ ಇಲ್ಲ.
ಸರ್, ಮೊದಲೆಲ್ಲ ಈ ಕೋಸ್ಟಲ್ ಏರಿಯಾದಲ್ಲಿ PT
ಅಂದರೆ ಪೈಂಟ್ ನಾವು ಒಂದು 4 ವರ್ಷಕ್ಕೊಮ್ಮೆ ರೀಪೈಂಟ್ ಮಾಡಿಸ್ತಿದ್ವಿ, ಮತ್ತು ಬಾಡಿ ಕೋಡಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ.
ಮಾಡ್ತೀರ ಬಾಡಿ ಎಲ್ಲ? ಹೌದು. ಓಕೆ, ಈ ಕೋಸ್ಟಲ್ ಏರಿಯಾದಲ್ಲಿ ಮೊದಲೆಲ್ಲ ತುಂಬ PT coach ಬರ್ತಾ ಇತ್ತಲ್ವಾ?
ಹಾಂ, ಈಗ PT coach ಅಂದರೆ PT coach ಈಗಲೂ ಇದೆ, ಇಲ್ಲ ಅಂತಲ್ಲ, ಬಟ್ ಭಾರಿ ಕಮ್ಮಿ. ಯಾಕಂದರೆ ಅವ್ರದ್ದು ಮತ್ತು ನಮ್ಮ ಯಾರಿಗೆ ಯಾವ ಥರ ಒಂದೊಂದು ಇದಿರ್ತದೆ.
ಹೌದು
ಯಾಕಂದರೆ ಶಕ್ತಿ ಕೋಚಲ್ಲೇ ಫಿನಿಶಿಂಗ್ ಒಳ್ಳೆ ಬರ್ತದೆ. ಎಲ್ಲರೂ ನೋಡಿದ ಈಗ ಫಿನಿಶಿಂಗ್ ಪ್ರತಿಯೊಂದು ಗೋಟಿಂದ ಹಿಡ್ಕೊಂಡು ಪ್ರತಿಯೊಂದನ್ನೆಲ್ಲ ಸೈಡ್ ಗ್ಲಾಸ್ ಗೀಸ್ ಎಲ್ಲ ಹಿಡ್ಕೊಂಡು ಬೀಡಿಂಗ್ ಅನ್ನು ಹಿಡ್ಕೊಂಡು ಪ್ಯಾಸೆಂಜರ್ ಮುಟ್ಟಿದ ಜಾಗದಲ್ಲಿ ಅವರಿಗೆ ನೋವಾಗಬಾರ್ದು, ಏನಾದರೂ ಬೀಡಿಂಗ್ ಎಲ್ಲ ಔಟ್ ಆಗಿರ್ತದೆ, ಅದಿರ್ತದೆ.
ಹೌದು, ಲುಕ್ಕು. ಹೌದು,
ಅದಕ್ಕೋಸ್ಕರ ಆದಷ್ಟು ಕ್ಲಿಯರ್ ಇರಬೇಕಂತೇಳಿ ನಾವು ಇದು ಅದು ಎಲ್ಲ ಓಕೆ ಶಕ್ತಿ ಕೋಚಲ್ಲಿ. ಯಾಕಂದರೆ ಅವರು ಇಂಜಿನಿಯರಿಂಗ್ ಟೈಪ್ನಲ್ಲೇ ಮಾಡಿಸೋದು, ಪೂರ್ತಿ ಇಂಜಿನಿಯರಿಂಗ್ ಮೈಂಡ್ ಇಟ್ಕೊಂಡು ಅದು ಅವರೇ ವರ್ಕರ್ಸ್ ಎಲ್ಲ ಇದು ಮಾಡಿ ಮಾಡ್ತಾ ಇರೋದು.
ಹಾಂ,
ಹಾಗಾಗಿ ಏನು ಪ್ರಾಬ್ಲಮ್ ಬರಲ್ಲ. ಮತ್ತು ಗಾಡಿ ಓಡಿಸೋತ್ತಿಗೆ ಏನು ರೋಲ್ ಆಗಲ್ಲ, ಗಾಡಿ ನೆಲ ಕಚ್ಕೊಂಡು ಹೋಗ್ತದೆ ಗಾಡಿ.
ರೋಲ್ ಆಗಲ್ಲ. ಸರ್, ಲೈಟ್ ವೇಟ್ ಅಂತ ಅಲ್ವಾ ಇದು?
ಲೈಟ್ ವೆಯ್ಟ್ ಅಂತ ಏನಿಲ್ಲಪ್ಪ, ತೊಂದರೆ ಇಲ್ಲ.
PT coach ತುಂಬ.
ಒಂದು PT coach ಸ್ವಲ್ಪ ಹೆವಿ, PT coach ಸ್ವಲ್ಪ ಹೌದು, ತುಂಬ ಲೈಟ್ ವೆಯ್ಟ್ ಅಂತ ಏನಿಲ್ಲ.
ಹೌದು, ಮೈಲೇಜ್ ಎಲ್ಲ ಡ್ರಾಪ್ ಆಗುತ್ತೆ ಅಂತ ಒಂದು ನಾರ್ಮಲ್ ಆಗಿ
ದೊಡ್ಡ ದೊಡ್ಡ ಅದಂದರೆ ಸಣ್ಣ ಈಚರ್ ಗಾಡಿಗಳೆಲ್ಲ ಲೈಟ್ ವೆಯ್ಟ್ ಬರ್ತದೆ, ಹೆವಿ ಗಾಡಿಗಳೆಲ್ಲ ಸ್ವಲ್ಪ ಇರ್ತದೆ, 10 ಟನ್ ಎಲ್ಲ ಬರ್ತದೆ ಗಾಡಿ ಬರ್ತದೆ.
ಸ್ಟ್ರೆಂತಿ ಖಾಲಿ ಗಾಡಿ 10 ಟನ್ ಬರುತ್ತಾ? ಓಕೆ ಸರ್, ಇದೆಲ್ಲ ಒಳಗಡೆ ನೀವೇ ಕೊಟ್ಟಿರೋದು ಅಥವಾ
ಅಲ್ಲ, ನಾವು ಅಲ್ಲಿ ಡಿಸೈನ್ ಇರ್ತಾವಲ್ಲ, ಯಾವ ಡಿಸೈನ್ ಬೇಕಂತ ನಾವು ಚಾಯ್ಸ್ ಮಾಡ್ತೀವಿ. ಚಾಯ್ಸ್ ಮಾಡಿದ ಮತ್ತೆ ಅವರು ಅದನ್ನು ತಂದು ಹಾಕಿ ಅದನ್ನು ಫಿನಿಶ್ ಮಾಡಿ ಕೊಡ್ತಾರೆ. ಹಾಗೆ ನಾವು ಯಾವುದು ಸೀಟ್ ಮೆಟಲಿಂದ ಇಟ್ಕೊಂಡದ್ದು ಪ್ರತಿಯೊಂದನ್ನು ನಾವು ತೋರಿಸ್ಕೊಡ್ಬೇಕು ಅವ್ರಿಗೆ, ಈ ಥರ ಆಗಬೇಕು, ಈ ಥರ ಆಗ್ಬೇಕಂತ.
ಹೇಳಿದ್ದೇ ಮಾಡ್ತಾರೆ? ಓಕೆ, ಆ ಥರ. ಓಕೆ ಸರ್, ಎಷ್ಟು ದಿನಕ್ಕೆಲ್ಲ ಮಾಡಿ ಕೊಡ್ತಾರೆ?
ಅವರು ಕರೆಕ್ಟ್ ಮನಸ್ಸು ಮಾಡಿ ಮಾತ್ರ ಮಾಡಿದರೆ 20 ದಿವಸಕ್ಕೂ ಒಂದು ಬಸ್ ಬಾಡಿ ಮಾಡಿ ಕೊಡ್ಬೋದು. ಮಿನಿಮಮ್ ಒಂದು ತಿಂಗಳಲ್ಲೆಲ್ಲ ಕೊಡ್ತಾರೆ ಜಾಸ್ತಿ.
ಒಂದು ತಿಂಗಳ. ಸರ್, ಎಷ್ಟು ಗಾಡಿ ಇರುತ್ತೆ ಅಲ್ಲಿ
ಅಲ್ಲಿ ಒಂದು ಸಲ ಬಾಡಿ ಆಗೋಲೆ ಒಂದು 50-60 ಎಲ್ಲ ಗಾಡಿ ಇರ್ತದೆ ಒಟ್ಟಿಗೆ ಸೆಡ್.
ಒಂದು ಸಾರಿ?
ಅಲ್ಲಂದ್ರೆ ಈಗ ನಾವು ಇಲ್ಲಿ ಹೋಗ್ತೀವಿ ಚೇಸ್ ತಗೊಂಡು ಹೋದ ಕೂಡಲೇ ಫಸ್ಟಿಗೆ ಗಾಡಿ ವಾಶ್ ಮಾಡ್ತಾರೆ, ಸ್ಟ್ರೆಚ್ಚರ್ಗೆ ಹೋಗ್ತದೆ ಗಾಡಿ. ಸ್ಟ್ರೆಚ್ಚರ್ ಮುಗಿದಾದ ಕೂಡಲೇ ಸೀಟ್ ಮೆಟಲ್ಗೆ ಹೋಗ್ತದೆ. ಸೀಟ್ ಮೆಟಲ್ ಹೋದರೆ ವುಡ್ ಸೆಕ್ಷನ್ಗೆ ಹೋಗ್ತದೆ, ಪ್ಲೈವುಡ್ ಎಲ್ಲ.
ಹೌದು
ವುಡ್ ಎಲ್ಲ ಕಂಪ್ಲೀಟ್ ಆದ ಮತ್ತೆ ಪುನಃ ರಿಟರ್ನ್ ತಿರ್ಗಾ ಅದನ್ನು ಗಾಡಿ ಫುಲ್ಲು ಶೀಟ್ ಹೊಡೆದಿರ್ತಾರಲ್ಲ, ಸೀಟಿಗೆಲ್ಲ ಪ್ರೀಮಿಯಂ ಕೊಟ್ಟು ಇದು ಹೊಡಿತಾರೆ, ಲ್ಯಾಬ್ ಎಲ್ಲ ಹೊಡೆದು ಕ್ಲೀನ್ ಮಾಡ್ತಾರೆ, ಚೊಕ್ಕ ಮಾಡ್ತಾರೆ.
ಪ್ರೈಮರ್.
ಆಮೇಲೆ ಪುನಃ ವಾಪಸ್ ರಿಟರ್ನ್ ಮತ್ತೊಂದು ಸಲ ಪೂರ್ತಿ ಗಾಡಿನ ವಾಶ್ ಮಾಡಿ ಮತ್ತೆ ಪೈಂಟ್ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಸಿಟ್ಟಿಂಗ್ ಎಲ್ಲ, ಸೀಟ್ ಇದೆಲ್ಲ, ಹ್ಯಾಂಡಲ್ ಗಿಂಡಲ್ ಎಲ್ಲ ಫಿಕ್ಸ್ ಮೇಲ್ಗಡೆ.
ಹೌದು.
ಅಂದರೆ ಅಲ್ಲಿ ಎಲ್ಲರಿಗೂ ಒಂದೊಂದು ರೀತಿಯ ಇದಿರ್ತದೆ. First stage, second stage, third stage ಅಂತೇಳಿ ಒಂದೊಂದು ಇರ್ತಾರೆ. ಈಗ ಸ್ಟ್ರೆಚರ್ ಮುಗಿದ ಕೂಡಲೇ ಸೀಟ್ ಮೆಟಲ್ಗೆ ಹೋಗ್ತದೆ, ಆ ಟೈಪ್.
ಓಕೆ.
ಅದಕ್ಕೆ ಬೇಕಾದ ಜನರು ಇರ್ತಾರೆ.
ಜನರು ಇದ್ದಾರೆ.
ಯಾಕಂದ್ರೆ ಅವ್ರದ್ದು ಕಂಪನಿಯಲ್ಲಿ ಹೇಗೆ ಅಂದರೆ ಸೀಟ್ ಮೆಟಲ್ಗೆ ಅಂತಲೇ ಒಬ್ಬರು, ಗ್ಲಾಸ್ ಫಿಟ್ಟಿಂಗ್ಸ್ ಅಂತಲೇ ಒಬ್ಬರು, ಮತ್ತೆ ಈ ನಮ್ಮ ಪ್ಲೈವುಡ್ ಅದಕ್ಕೊಬ್ಬರು, ಪ್ರತಿಯೊಂದಕ್ಕೂ ಅಂದರೆ A to Z ಅವರಿಗೆ ಅವರು ಟೆಂಡರ್ ಕೊಟ್ಟು ಬಿಡ್ತಾರೆ.
ಓಕೆ,
ಅವರವರ ಟೈಮ್ ಅವರವರ ಸ್ಟೇಜಿಗೆ ಬರೋತ್ತಿಗೆ ಅವರವರು ಕ್ಲೀನಾಗಿ ಮಾಡಿ ಕೊಡ್ತಾರೆ.
ಮಾಡಿ ಕೊಡ್ತಾರೆ. ನಿಮಗೆ ಕಾಲ್ ಮಾಡ್ತಾರಾ ಗಾಡಿ ರೆಡಿ ಆಗಿದೆ ಅಂತ?
ಹಾಂ, ಗಾಡಿ ರೆಡಿ ಆಗಿದೆ ಅಂತ ನಾವು ಕಾಲ್ ಮಾಡ್ತೀವಿ. ನಾವು ಹೋಗಿರ್ತೀವಿ, ನಾವು ಹೋಗಿ ಒಂದು 5-6 ದಿವಸ ನಿಲ್ತೀವಿ. ನಾನೆಲ್ಲ ನಿಲ್ತೀನಿ ಖುದ್ದಾಗಿ ಅಲ್ಲಿ.
ಓಕೆ,
ನಮ್ಮ ಕಂಪನಿ ಬಸ್ಸಿಗೆಲ್ಲ ನಾವು ನಿಲ್ತೇನೆ. ಸಾಹುಕಾರ್ ಫಸ್ಟಿಗೆ ಬಂದೆಲ್ಲ ಹೇಳಿ ಹೋದ, ಮತ್ತೆ ನಾನು ತಿರ್ಗಾ ನನ್ನನ್ನು ಕಳಿಸ್ತಾರೆ. ನಾನು ಹೋಗಿ ನಿಲ್ತೇನೆ ಅಲ್ಲಿ, ನಿಂತು ಯಾವ ಥರ ಆಗಬೇಕು ಈ ಥರ ಅಂತೇಳಿ ಎಲ್ಲ ನೋಡಿ ಮಾಡಿಸ್ಕೊಂಡು ಬರು.
ಮಾಡಿಸ್ಕೊಂಡು ಬರುದು. ಸರ್, ಎಷ್ಟು ಕಾಸ್ಟ್ ಆಗುತ್ತೆ ಸರ್ ಈ ಥರ ಬಸ್ಸು?
ಈಗ ಇಂಥ ಬಸ್ಸಿಗೆ ಒಂದು 14 ಲಕ್ಷದವರೆಗೆ ಬೇಕು. ಅಂದರೆ ಖಾಲಿ ಬಾಡಿಗೆ, ಪಾಯಿಂಟ್ ಬೇರೆ, ಚೆಸ್ಸಿಗೆ ಆಗ್ತದೆ 28 ಲಕ್ಷ, 28.5 ಲಕ್ಷ, 30 ಲಕ್ಷದವರೆಗೆ ಈಗಿನ BS6ಗೆಲ್ಲ ಆಗ್ತದೆ.
ಪೇಂಟ್ ಬೇರೆ, ಲೈಲ್ಯಾಂಡ್ ಚೆಸ್ಸಿಗೆ
ಒಂದು ರೋಟ್ ಗಾಡಿ ಬರುವತ್ತಿಗೆ ಒಂದು 40 ಲಕ್ಷ, 45 ಲಕ್ಷ ಬೇಕು ಹೇಳಿ.
45 ಲಕ್ಷ. ಸರ್, ಇದಕ್ಕೆ ರೂಟ್ ಅಂತ ಬೇರೆ ಪರ್ಮಿಟ್ ತೆಗಿಬೇಕಾಗತ್ತಲ್ವಾ?
ಇಲ್ಲ, ಇದು ಪರ್ಮಿಟ್ ಇದೆ ಇದಕ್ಕೆ, ಇದೇ ಪರ್ಮಿಟಲ್ಲೇ ಓಡಿಸುದು.
ಪರ್ಮಿಟ್.
ಪರ್ಮಿಟ್ ಇದ್ದಲ್ಲಿಗೆ ಮಾತ್ರ ಗಾಡಿ ಹಾಕುವುದು, ಪರ್ಮಿಟ್ ಇಲ್ಲದ ರೂಟಿಗೆ ಗಾಡಿ ಹಾಕುವಾಗಿಲ್ಲ.
ಓಕೆ ಸರ್, ಹಾಕುವಾಗಿಲ್ಲ ಸರ್.
ಇಲ್ಲ,
ಇವಾಗ ಸಿಗ್ಲಿಕ್ಕಿಲ್ಲ ಅಲ್ವಾ? ಇವಾಗ ಪರ್ಮಿಟ್ ಸಿಗ್ಲಿಕ್ಕಿಲ್ಲ ಅಲ್ವಾ?
ಪರ್ಮಿಟ್ ಈಗ ಕೊಡುದಿಲ್ಲ ಅಲ್ಲ, ಪರ್ಮಿಟ್ ಇದ್ದ ಪರ್ಮಿಟಿಗೆ ಓಡಿಸ್ತಾರೆ ಗಾಡಿ ಅಷ್ಟೇ.
ಹೌದು, ಗಾಡಿ ತುಂಬ ಆಗಿದೆ ಅಂತ ಹಾಗೆ ಸರಿ.
ಹೌದು, ಎರಡೆರಡು ನಿಮಿಷಕ್ಕೆ ಒಂದೊಂದು ಬಸ್ ಇದೆ ಅಲ್ಲ ಈಗ.
ಹೌದು ಸರ್, ಆದ್ರೂ ಓನರ್ ಅವರು ಟ್ರೈ ಮಾಡಲ್ವಾ ಅಂದ್ರೆ ಹೊಸ ಪರ್ಮಿಟ್ಗೆ?
ಮಾಡ್ತಾರೆ, ಸಿಗಲ್ಲ ಅಲ್ಲ ಹಾಗೆ.
ಹೌದು
ಒಂದು ಗಾಡಿ ಇರೋತ್ತಿಗೆ ಇಷ್ಟಿಷ್ಟು ಟೈಮಿಂಗ್, 2 ನಿಮಿಷ ಟೈಮಿಂಗ್ ಇರುವಾಗ ಮತ್ತೊಂದು ಗಾಡಿ ಟೈಮ್ ಬೇಕಂತ ಹೇಳಿ ಸಿಗಲ್ಲ ಅಲ್ಲ, ಆ ಥರ.
ಹೌದು. ಟೈಮಿಂಗ್ಸ್ ಮೇಲೆ ಪರ್ಮಿಟ್ ತೆಗೆಯೋದಾ?
ಹಾಂ, ಟೈಮಿಂಗ್ಸ್ ಮೇಲೆ ಅಲ್ಲ, ಪರ್ಮಿಟ್ ಮೊದಲೇ ಇರ್ತದೆ. ಟೈಮಿಂಗ್ಸ್ ಪರ್ಮಿಟಲ್ಲೇ ಆ್ಯಡ್ ಆಗಿರ್ತದೆ ಟೈಮಿಂಗ್ಸ್.
ಓಕೆ
ಇಂಥ ಗಾಡಿಗಳು ಇಷ್ಟಿಷ್ಟು ಟೈಮ್ ಇಲ್ಲಿಂದ ಉಡುಪಿ ಹೋಗ್ಬೇಕು, ಉಡುಪಿಯಿಂದ ಕುಂದಾಪುರ ಹೋಗ್ಬೇಕು, ಕುಂದಾಪುರದಿಂದ ಕೊಲ್ಲೂರು ಹೋಗ್ಬೇಕಂತ ಇಷ್ಟಿಷ್ಟು ಗ್ಯಾಪಲ್ಲಿ ಓಡಿಸ್ಬೇಕು ಅಂತ ಹೇಳಿ ಅದಿರ್ತದೆ.
ಓಕೆ. ತುಂಬಾ ಜನಕ್ಕೆ ಡೌಟ್ ಇರುತ್ತೆ, ಇದು CCT ಅಂತ ಏನಕ್ಕೆ ಯೂಸ್ ಆಗುತ್ತೆ ಅಂತ.
ಕಮಾಂಡ್ ಚೆಕ್ಕಿಂಗ್ ಎಲ್ಲ ಅಂದರೆ ಸಾಹುಕಾರ ಓನರ್ಸ್ ಅಸೋಸಿಯೇಷನ್ ಅವರೆಲ್ಲ ಸೇರಿ ಒಟ್ಟಾಗಿ ಅದೊಂದು ಅವರದೊಂದು ಟೀಮ್, ಅದರಲ್ಲಿ ಅವರು ಕೆಲಸಕ್ಕಂತ ಇಟ್ಟಿರೋದು ಅವರನ್ನು, ಯಾರು ಈ CCT ಅವರನ್ನು ಅಂತೇಳಿ.
ಓಕೆ, ಅವರು ಏಜೆಂಟ್,
ಅವರದೇ ಒಂದು ಕಂಪೆನಿ ಇದೆ CCT ಅಂತೇಳಿ, ಅವರದೇ ಒಂದು ಅವರು ಏಜೆಂಟ್ ಅಂದ್ರೆ ಅವರು ಚೆಕ್ಕಿಂಗ್ ಕೆಲಸ ಎಲ್ಲ ಮಾಡೋದು ಅವರು.
ಅವರು ಏಜೆಂಟ್ ಆಗಿ ವರ್ಕ್ ಮಾಡ್ತಾರೆ. ಹೌದು.
ಅದಕ್ಕಂದ್ರೆ ಅವರದೇ ಒಂದು ಆಫೀಸ್ ಇದೆ ಉಡುಪಿಯಲ್ಲಿ, ಮಾಲಕರ ಸಂಘದ್ದು ಒಂದು ಆಫೀಸ್ ಇದೆ CCTಯದ್ದು.
ಓಕೆ ಓಕೆ.
ಅವರೆಲ್ಲ ಸೇರ್ಕೊಂಡು ಯಾವ ಬಸ್ಸಿಗೂ ಚೆಕ್ ಹಾಕ್ಬೋದು. ಯಾಕಂದ್ರೆ CCT ಅಂತೇಳಿ ಯಾವುದು ಹ್ಯಾಡ್ ಆಗಿರ್ತದೆ ಬಸ್, ಅದಕ್ಕೆಲ್ಲದಕ್ಕೂ ಯಾವ ಗಾಡಿಗೂ ಅವರು CCT ಅವರು ಚೆಕ್ ಹಾಕ್ಬೋದು. ಆ ಥರ.
ಅದು ಚೆಕಿಂಗ್ ಹತ್ತಾರ ಆ ಥರನಾ
ಹಾಂ, ಸೇಮ್ ಆ ಥರನೇ ಇದರಲ್ಲೂ ಚೆಕ್ಕಿಂಗ್ ಮಾಡ್ತಾರೆ, ಸೀಟ್ ಡಿಫರೆನ್ಸ್ ಇದ್ದರೆ ಡಿಮಾಂಡ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಎಲ್ಲ ಮಾಡ್ತಾರೆ?
ಅವರಿಗೆಲ್ಲ ಅಧಿಕಾರ ಇದೆ.
ಓಕೆ, ಆ ಥರ.
ಹಾಂ,
ಸರ್, ಯಾವತ್ತಾದ್ರೂ ಟಿಕೆಟ್ ಇಲ್ಲದೆ ಹೋಗಿದ್ದವರು ಯಾರಾದ್ರೂ ಇದ್ದ?
ತುಂಬ ಜನ ಇರ್ತಾರೆ ಸರ್.
ತುಂಬಾ ಜನ
ಒಂದೊಂದ್ಸಲ ನಮ್ಮಿಂದಲೂ ಮಿಸ್ ಆಗ್ತದೆ, ಒಂದೊಂದ್ಸಲ ಅವರು ಬೇಕಂತಲೇ ಮಾಡುವವರು ಇರ್ತಾರೆ.
ಮಿಸ್ ಆಗ್ತದೆ. ಹೌದು
ಬೇಕಂತಲೇ ಮಾಡೋ ಬಾರಿ ಕಮ್ಮಿ, ಆದರೆ ಕೆಲವು ಸಲ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ.
ಹೌದು. ಏನು ಮಾಡ್ಲಿಕ್ಕೆ ಆಗಲ್ಲ.
ಆದರೆ ನಾವೇ ಸರಿ ಮಾಡ್ಕೊಂಡು ಹೋಗ್ಬೇಕಷ್ಟೆ.
ಹೌದು ಸರ್, ಇವಾಗ ಅವ್ರಿಗೆ ಗೊತ್ತಾದ್ರೆ ಅವ್ರು ಏನಾದರೂ ಆ್ಯಕ್ಷನ್ ತಗೋತಾರಾ?
ನಮ್ದು ಏನಾದ್ರು ಕಂಪ್ಲೇಂಟ್ ಇದ್ರೆ ತಗೊಂತಾರೆ. ನಮ್ದು ಏನಾದ್ರು ಕಂಪ್ಲೇಂಟ್ ಅಂತ ಇದ್ರೆ, ನಾವು ಮಾಡಿದ್ದು ಸರಿ ತಪ್ಪೇ ಅಂತ ಇದ್ದರೆ ಅವ್ರು ಅದಕ್ಕೆ ಪೆನಾಲ್ಟಿ ಬರೆದು ಹೋಗ್ತಾರೆ ಅಷ್ಟೇ, ಬಿಟ್ಟರೆ ಹಾಕ್ತಾರೆ.
ನಿಮಗೆ ಪೆನಾಲ್ಟಿ ಹಾಕ್ತಾರೆ,
ಮತ್ತೆ ಪ್ಯಾಸೆಂಜರ್ಗೆ ಏನು ಪ್ರಾಬ್ಲಮ್ ಏನು ಪ್ಯಾಸೆಂಜರ್, ಅದೇ ನಾನು ಫಸ್ಟಿಗೆ ನಿಮ್ಮ ಹತ್ರ ಒಂದು ಮಾತು ಹೇಳಿದೆ, ಮಾಲಕರದ್ದು ಒಂದು ಫಸ್ಟಿಗೆ ಒಂದು ರೂಲ್ಸ್ ಇದೆ, ನೀವು ಯಾರು ಆದರೂ ಆಗ್ಬೋದು, ಪ್ಯಾಸೆಂಜರ್ ಹತ್ರ ನೀವು ಏನು ಮಾತಾಡ್ಲಿಕ್ಕೆ ಇಲ್ಲ, ಅವರೇ ನಮಗೆ ದೇವರು ಅಷ್ಟೇ.
ಪ್ಯಾಸೆಂಜರ್ಗೆ ಏನು ಪ್ರಾಬ್ಲಮ್ ಮಾಡಲ್ಲ. ಹೌದು, ಪ್ಯಾಸೆಂಜರೇ ದೇವರು. ಹೌದು, ಅವ್ರು ಏನೇ ಹೇಳಿ. ಹೌದು, ಅಷ್ಟೇ. ನೀವೇನಾದರೂ ಮಾತಾಡಿದರೆ ಅದು ನಾಲ್ಕು ಮಂದಿಗೆ ಸ್ಪ್ರೆಡ್ ಆಗತ್ತೆ.
ಸ್ಪ್ರೆಡ್ ಆಗ್ತದೆ. ಅದಕ್ಕೋಸ್ಕರ
ಹೌದು ಸರ್, ಇವಾಗ ಹೊಸದಾಗಿ ಕಂಡಕ್ಟರ್ ಫೀಲ್ಡಿಗೆ ಬರೋರಿಗೆ ಏನು ಹೇಳಲಿಕ್ಕೆ ಲೈಕ್ ಮಾಡ್ತೀರಾ ಸರ್?
ಅಂದರೆ ಎಲ್ಲರೂ ಪ್ಯಾಸೆಂಜರನ್ನು ಮತ್ತು ಇದ್ದ ಪಬ್ಲಿಕನ್ನು ಮತ್ತು ಅವರೊಟ್ಟಿಗೆ ಅವರ ಕಂಪನಿಯಲ್ಲಿದ್ದ ಸಹಪಾಠಿಗಳನ್ನು ಎಲ್ಲರನ್ನು ಒಳ್ಳೆ ರೀತಿಯಲ್ಲಿ ನೋಡಿಕೊಂಡು ಹೋದರೆ ಅವನು ಒಂದು ಕಂಡಕ್ಟರ್ ಆಗ್ತಾನೆ, ಅದರಲ್ಲಿ ಏನು ಸಂಶಯ ಇಲ್ಲ.
ಹೌದು, ನಿಜ.
ಎಲ್ಲರನ್ನು ಒಂದೇ ಸಮಾನ ದೃಷ್ಟಿಯಲ್ಲಿ ನೋಡಿಕೊಂಡು ಎಲ್ಲರನ್ನು, ನಾವು ಸರಿ ಇದ್ರೆ ಎಲ್ಲರೂ ಸರಿ ಇರ್ತಾರೆ ಅಷ್ಟೇ.
ಹೌದು ಸರ್, ನಿಮಗೆ ಇವಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತಲ್ವಾ? ಅಂದ್ರೆ ಸ್ಟೂಡೆಂಟ್ಸ್ ಎಲ್ಲ ಬರ್ತಾರೆ, ಅವ್ರು ಹೇಳಿದ್ದೆಲ್ಲ ಮಾತು ಕೇಳ್ತಾರ ಅಂದ್ರೆ?
ಹಾಂ, ಹೇಳ್ತಾರೆ, ಆದ್ರೆ ಏನು ಮಾಡುದು, ಅದನ್ನು ಅಲ್ಲಲ್ಲಿಗೆ ಒಂದು ದಿವಸಕ್ಕೆ 1000 ಜನ ಬರ್ತಾರೆ ಬಸ್ಸಿಗೆ, 1000 ಜನ 1000 ಟೈಪ್ ಮಾತಾಡುವವರು ಇರ್ತಾರೆ.
ಹೌದು
ಆದ್ರೆ ಅದನ್ನ ಎಲ್ಲರೂ ನಾವು ತಲೆಗೆ ಹಾಕೊಂಡು ಆಗುದಿಲ್ಲ ಅಲ್ಲ, ನಾವು ಆದಷ್ಟು ಸರಿ ಮಾಡ್ಕೊಂಡು ಹೋಗುದಷ್ಟೇ.
ಹೌದು ಹೌದು, ಡೋರಿಗೆಲ್ಲ ನೇತಾಡ್ತಿರ್ತಾರೆ.
ಡೋರಲ್ಲಿ ನೇತಾರು ಆದಷ್ಟು ನಾವು ಸೇರಿಸ್ತೀವಿ ಮಕ್ಕಳನ್ನು. ಮತ್ತೆ ಮಕ್ಕಳಾಟಿಗೆ ಅಂತ ಒಂದು ಇದ್ದೇ ಇರ್ತದಲ್ಲ, ನಾವು ಮುಂಚೆ ಮಾಡಿದಷ್ಟೇ ಅವರು ಮಾಡೋದಷ್ಟೇ ಅಲ್ವಾ.
ಹೌದು,
ಮಕ್ಕಳಾಟಿಗೆ ಅವರನ್ನು ಒಂದು ಪ್ರೀತಿಯಿಂದ, ಈಗ ನಮ್ಮ ಮಂಗಳೂರು ಕೊಲ್ಲೂರಿಂದ ಕುಂದಾಪುರ ಬರುವ ರೂಟಲ್ಲಿ ಆಲ್ಮೋಸ್ಟ್ ಹೋಗುವಾಗಲೂ ಬರುವಾಗಲೂ ಮಕ್ಕಳೇ, ನಾವು ಆದಷ್ಟು ಅವರ ಹತ್ರ ಹೋಗು ಪುಟ್ಟ ಆಚೆ ಹೋಗಿ ಏನಾದರೂ ಅಡ್ಜಸ್ಟ್ ಮಾಡಿಕೊಂಡು ಹೋದ್ರೆ ಹೋಗ್ತೀವಿ, ಸೇರ್ತಾರೆ, ಏನು ತೊಂದರೆ ಇಲ್ಲ.
ಅಡ್ಜಸ್ಟ್ ಮಾಡ್ಕೋಬೇಕು.
ಅಂಥ ಮಕ್ಕಳು ಯಾರು ನಮ್ಮಲ್ಲಿ ಬರಲ್ಲ.
ಓಕೆ,
ಈಗಿನ ಮಕ್ಕಳೆಲ್ಲ ತಿಳ್ಕೊಂತಾರೆ, ಕರೆಕ್ಟಾಗಿ ಹೇಳಿದ್ರೆ.
ಹೌದು
ನಾವು ಉಡುಪಿಯಾಗಿ ಮಾತಾಡಿದ್ರೆ ಅವರು ಉಡುಪಿಯಾಗಿ ಮಾಡ್ತಾ ಇರ್ತಾರೆ ಅಷ್ಟೇ, ಬಿಟ್ಟರೆ ಮತ್ತೆ ಏನು ತೊಂದರೆ ಇಲ್ಲ.
ಹೌದು. ಓಕೆ ಸರ್, ಕೊಲ್ಲೂರಿಗೆ ಡೈಲಿ ಎಷ್ಟು ಸರ್ವಿಸ್ ಇದೆ ಸರ್?
ಕೊಲ್ಲೂರಿಗೆ ನಮ್ಮದು ಒಂದೇ ಒಂದೇ ಟ್ರಿಪ್ಪು, ಮಂಗಳೂರು ಕೊಲ್ಲೂರಿಂದ ಮಂಗಳೂರು ಬಿಟ್ಟು ಮಂಗಳೂರಿಂದ ಕೊಲ್ಲೂರಿಗೆ.
ಮಂಗಳೂರಿಂದ ಕೊಲ್ಲೂರಿಗೆ ಎಷ್ಟು ಸರ್ವಿಸ್ ಇದೆ ಅಂತ ಡೈಲಿ?
ಅಲ್ಲ, ಡೈಲಿ ನಮ್ಮದು ಗಾಡಿ ಎಲ್ಲ ಒಂದೇ ಒಂದೇ ಸರ್ವಿಸ್, ಹೋಗಿ ಬರುವುದಷ್ಟೇ, ಅಲ್ಲಿಂದ ಬಂದು ಇಲ್ಲಿಂದ ಹೋಗುದು ಅಷ್ಟೇ.
ಹಾಂ, ಅಷ್ಟೇ.
ಕೆಲವು ಗಾಡಿ ಇಲ್ಲಿಂದ ಹೋಗಿ ಕೊಲ್ಲೂರಿಗೆ ಹೋಗಿ ಕೊಲ್ಲೂರಿಂದ ರಿಟರ್ನ್ ಮಂಗಳೂರು ಬಂದು, ಮಂಗಳೂರಿನ ಪುನಃ ತಿರ್ಗಾ ಉಡುಪಿ ಹೋಗಿ ಉಡುಪಿಯಿಂದ ಮಂಗಳೂರು ಬಂದು ಒಂದು ಟ್ರಿಪ್ ಎಕ್ಸ್ಟ್ರಾ ಟ್ರಿಪ್ ಇರ್ತದೆ.
ಎಕ್ಸ್ಟ್ರಾ
ನಮ್ದೆಲ್ಲ ಅಂದರೆ ನಮ್ದೊಂದು 3 ಗಾಡಿ ಒಂದೇ single trip.
Single trip.
Service ಅಂದರೆ ಅದು ಪರ್ಮಿಟ್ ಮೇಲೆ ಡಿಪೆಂಡ್ ಆಗೋದು.
ಒಂದು ಎಷ್ಟು ಗಾಡಿ ಹೋಗುತ್ತೆ ಅಂತ ಡೈಲಿ ಒಂದು ಲೈನಲ್ಲಿ
ಡೈಲಿ ಸಾಧಾರಣ ಆಲ್ಮೋಸ್ಟ್ ಒಂದು ಕೊಲ್ಲೂರಿಗೆ ಒಂದು 60-70 ಬಸ್ ಇದೆ.
ಮಂಗಳೂರಿಂದ
ಹಾಂ, ಇಲ್ಲಿಂದ ಉಡುಪಿಗೆ ಒಂದು ಒಟ್ಟು ಟೋಟಲ್ ಒಂದು 250 ಮೇಲೆ ಪ್ರೈವೇಟ್ ಬಸ್ ಇದೆ.
ಕೊಲ್ಲೂರಿಗೆ?
ಅಲ್ಲ, ಕೊಲ್ಲೂರಿಗೆಲ್ಲ, ಉಡುಪಿ ಕುಂದಾಪುರ ಮಂಗಳೂರಲ್ಲಿ.
ಹಾಂ, ಉಡುಪಿ ಕುಂದಾಪುರ ಮಂಗಳೂರಿಗೆ ಹಾಗೆ. Okay sir, thank you so much sir, ಒಳ್ಳೆ ಮಾಹಿತಿ ನೀಡಿದ್ದಕ್ಕೆ.
Okay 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 okay.